ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಯಾರಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಬಂದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕಾನ್ ಒತ್ತಿ ಅಂತ ಹೇಳ್ತಾ, ಈ ವಿಡಿಯೋನಲ್ಲಿ ನಾನು ತುಂಬ ಈ ಕೆಲವು ರೀಲ್ಸ್ ಹುಚ್ಚಿರೋರಿಗೆ 24 ಗಂಟೆ ಏನಾದರೂ ಒಂದು ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ ಏನೋ ಒಂದು ದೊಡ್ಡ ಹೀರೋಯಿಸಮ್ ತೋರಿಸ್ಕೋಬೇಕು ಅನ್ನೋರು, ಹೈಲೈಟ್ ಆಗಬೇಕನ್ನೋರಿಗೆ ಒಂದು ಸಂದೇಶ ಇದು. ಸ್ನೇಹಿತರೆ, ಯಾವುದೇ ಒಂದು ಲಿಮಿಟ್ ಇರಬೇಕು. ಆ ಲಿಮಿಟ್ ದಾಟ್ಕೊಂಡು ಕೆಲಸ ಮಾಡೋಕ್ಕೋದ್ರೆ ಪ್ರಾಣಗಳು ಹೋಗ್ತವೆ. ಆ ರೀತಿ ಇವತ್ತು ಬರೀ ಮೊಬೈಲಿಂದ ನಡೀತಿದೆ. ಸೋಷಿಯಲ್ ಮೀಡ್ಯಾದಲ್ಲಿ ವೈರಲ್ ಆಗುವ ರೀತಿ ಬೆಳಿಬೇಕನ್ನೋ ಮಟ್ಟಕ್ಕೆ ಯೋಚನೆ ಮಾಡೋವ್ರದ್ದು ಇವತ್ತು ಸುಮಾರು ಪ್ರಾಣಗಳು ಹೋಗ್ತಿದ್ದಾವೆ. ಅದನ್ನು ಕುರಿತು ನಾನು ಈ ಸುದ್ದಿ ಮಾಡಿರೋದು. ಅದು ಏನಂತ ಹೇಳಿದ್ರೆ ಸ್ನೇಹಿತರಿದ್ದು, ತಾವು ನೋಡ್ತಿರ್ತೀರ ರೀಲ್ಸ್ ಯಾವ ರೀತಿ ಯುವಕರು ಯುವತಿಯರು ಅಂತ ಅಂದ್ಕೊಂಡ್ರೆ ಏನೋ ಒಂಥರ ದೊಡ್ಡ ದೊಡ್ಡ ಫ್ಯಾಮ್ಲಿಗಳನ್ನು ಉಟ್ಕೊಂಡು ಒಂದು 40 ವರ್ಷ 45 ವರ್ಷದ್ದು ಸಂಸಾರ ಫ್ಯಾಮ್ಲಿ ಇಟ್ಕೊಂಡಿರುವಂಥ ದೊಡ್ಡವರು ಕೂಡ ಈ ರೀತಿ ರೀಲ್ಸ್ ಮಾಡೋಕ್ಕೋಗಿ ಪ್ರಾಣ ಕಳ್ಕೊತಾರೆ ಅಂದರೆ ಆ ಹುಚ್ಚು ಏನಂತ ಹೇಳೋಕ್ಕೂ ಅರ್ಥ ಆಗ್ತಿಲ್ಲ. ಯಾಕೆ ರೀತಿ ಹೇಳ್ತೀನಿ ಅಂದರೆ ಸ್ನೇಹಿತರೆ, ನಿನ್ನೆ ಅಷ್ಟೇ ಒಂದು ಕುಟುಂಬ, ಸುಮಾರು 43 ವರ್ಷ ವಯಸ್ಸಾಗಿರೋ ಒಬ್ಬ ಪುರುಷ, ಆತ ಒಂದು ಟ್ರೈನಲ್ಲಿ ಎಲ್ಲೋ ಪ್ರಯಾಣ ಮಾಡೋಕ್ಕೆ ರೈಲ್ವೆ ಸ್ಟೇಷನ್ಗೆ ಹೋಗ್ತಾನೆ. ರೈಲ್ ಬರೋಕ್ಕೆ ಇನ್ನೂ ಸಮಯ ಇದೆ ಅನ್ನೋ 1 ಅವರ್ ಇದೆ ಅನ್ನೋ ಸಮಯದಲ್ಲಿ ರೀಲ್ಸ್ ಮಾಡೋಕ್ಕೆ ಹೆಂಡತಿ ಮತ್ತು 3 ವರ್ಷದ ಮಗು ಕರ್ಕೊಂಡು ರೈಲ್ವೆ ಟ್ರ್ಯಾಕ್ ಮೇಲೆ ನಿಂತ್ಕೊಂಡು ರೀಲ್ಸ್ ಮಾಡ್ತಿರ್ತಾನೆ. ಆತ ಒಬ್ಬನೇ ಮಾಡಲ್ಲ, ಹೆಂಡತಿ ಕರ್ಕೊಳ್ತಾನೆ. ಹೆಂಡತಿ ಜೊತೆಯಲ್ಲಿ ಹೆಂಡತಿ ಎತ್ಕೊಂಡಿರೋಂಥ 3 ವರ್ಷದ ಮಗು ಇರುತ್ತೆ. ಆ 3 ಜನ ಸೇರಿ ರೀಲ್ಸ್ ಮಾಡ್ತಿರ್ತಾರೆ ರೈಲ್ವೆ ಟ್ರ್ಯಾಕಲ್ಲಿ. ಯಾವ ಮಟ್ಟಕ್ಕೆ ಮಾಡ್ತಿರ್ತಾರೆ ಅಂದರೆ, ಇವರು ಎದುರುಗಡೆ ಬರ್ತಿರುವಂಥ ರೈಲ್ ಕಾಣಿಸಲ್ಲ, ರೈಲು ಶಬ್ದ ಕೇಳಿಸಲ್ಲ. ಸಡನ್ಲಿ ರೈಲ್ ಬಂದು ಇವ್ರ ಮೇಲೆ ಹಸ್ಕೊಂಡು ಹೋಗಿ 3 ಜನರ ಜೀವ ಹೋಗಿದೆ. ಅದನ್ನು ನೋಡಿರುವಂಥ ಪ್ರತಿಯೊಬ್ಬನೂ ಅಲ್ಲಿ ಕಣ್ಣೀರು ಹಾಕುವಂಥ ಸನ್ನಿವೇಶ ಅದು. 3 ವರ್ಷದ ಮಗು, ಹೆಂಡತಿಯು ರಕ್ತ ಸೋರ್ಕೊಂಡು ಬಿದ್ದಿರೋದು, ಪೀಸ್ ಪೀಸಾಗಿರುವಂತಹ ಒಬ್ಬ ಪುರುಷ, ಬರೀ ರೀಲ್ಸ್ ಮಾಡ್ತಿರ್ತಾರೆ, ಅಲ್ಲಿ ಜನ ಕೂಗ್ತಿರ್ತಾರೆ, ಜನ ನೋಡಲಿ ಅಂತ ರೀಲ್ಸ್ ಮಾಡ್ತಿರ್ತಾರೆ. ಸಡನ್ಲಿ ಒಂದು ರೈಲ್ ಬಂದುಬಿಟ್ಟು ಇವ್ರ ಮೇಲೆ ಚಲಾಯಿಸ್ಕೊಂಡು ಹೋಗಿದ್ರೂ ಇವ್ರ ಗಮನ ಪಕ್ಕಕ್ಕೆ ಬರದೆ ಪ್ರಾಣ ಕಳ್ಕೊತಾರೆ ಅಂದರೆ ಏನು ಹುಚ್ಚಿದು ಅಂತ ಯೋಚನೆ ಮಾಡಬೇಕು. ಒಂದು ಕುಟುಂಬ ಒಂದು ಇರುವಂತಹ ಒಬ್ಬ ಒಂದು ಸಂಸಾರಕ್ಕೆ ಈ ರೀತಿ ಹುಚ್ಚಿನಂದರೆ ಇನ್ನು ಯುವಕರಲ್ಲಿ ಯಾವ ರೀತಿ ನೋಡ್ತಿದ್ರಲ್ವ, ಪ್ರತಿಯೊಂದು ನಿತ್ಯ ರೀಲ್ಸ್ ಮಾಡೋಕ್ಕೆ ಹೋಗಿ ಏನೇನೋ ಸಾಧನೆ ಮಾಡೋಕ್ಕೆ ಹೋಗಿ ಎಷ್ಟು ಯುವಕರು ಸಾಯ್ತಾ ಇದ್ದಾರೆ, ಯುವತಿಯರು ಸಾಯ್ತಿದ್ದಾರೆ. ಅಷ್ಟೇ ಅಲ್ಲ, ಇನ್ನೊಂದು ವಿಷಯಕ್ಕೆ ಬಂದರೆ ಇವತ್ತು ಮಹಿಳೆಯರು ರೀಲ್ಸ್ 24 ಗಂಟೆ ಕೆಲಸ ಎಲ್ಲ ಬೇಗ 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 ಮಕ್ಕಳಿಗೆ ರೆಡಿ ಮಾಡಿ ಕಳಿಸ್ಬಿಡೋದು, ರೀಲ್ಸ್ ಮಾಡ್ಕೊಂಡು ಹುಚ್ಚು ಮಾಡಿಕೊಂಡು ರೀಲ್ಸ್ ಮಾಡಿ ಸೋಷಿಯಲ್ ಮೀಡ್ಯಾದಲ್ಲಿ ಹಾಕ್ತಿರ್ತಾರೆ. ಅದರಲ್ಲಿ ಬರುವಂಥ ಮೆಸೇಜ್ಗಳು, ಆ ಮೆಸೇಜ್ಗಳ ರಿಯಾಕ್ಷನ್ಸ್ ಅವ್ರದ್ದು, ಅವ್ರ ಜೀವನಗಳೇ ಬದಲಾವಣೆಗಳಾಗ್ತಾ ಇದ್ದಾವೆ. ಈ ಮಹಿಳೆಯರು ಮಾಡ್ತಿರುವಂಥ ಕೆಲವು ಮಹಿಳೆಯರು ರೀಲ್ಸ್ ಹುಚ್ಚು ಇಟ್ಕೊಂಡು ಮಾಡ್ತಾರೋ ಘಟನೆಗಳಿಂದ, ಕೆಲಸಗಳಿಂದ ಎಷ್ಟೋ ಯುವಕರ ಜೀವನ ಹಾಳು ಆಗ್ತಾಯಿದೆ. ರೀಲ್ಸ್ ಮಾಡುವಂತಹ ಮಹಿಳೆಯರಿಗೆ ಎಷ್ಟೋ ಯುವಕರು ಇವತ್ತು ಅಟ್ರಾಕ್ಷನ್ಸ್ ಆಗಿಬಿಟ್ಟು ಅವ್ರಿಗೆ ಏನೋ ಇವರೇ ಒಂದು ಹೀರೋಯಿನ್ ಥರ ಒಂದು ಒಂದು ನಟನೆ ಚಿತ್ರರಂಗದಲ್ಲಿ ಸಿಕ್ಕ ಒಂದು ಮಹಿಳೆ ಥರ ಅವ್ರ ಮೇಲೆ ಮೋಹ ಮಾಡಿಕೊಳ್ಳೋದು, ಅವರ ಜೀವನಗಳಲ್ಲಿ ಇವರು ಎಂಟ್ರಿ ಆಗೋದು, ಇವರು ಆ ಹುಡುಗರು ಎಂಟ್ರಿ ಆದಮೇಲೆ ಅವ್ರ ಥರ ಗಂಡನ್ಸರು ದೂರ ಆಗೋದು, ಸುಮಾರು ಜನರ ಮಹಿಳೆಯರ ಜೀವನಗಳು ಹಾಳಾಗ್ತಾಯಿದ್ದಾವೆ ರೀಲ್ಸಿಂದ. ಆ ರೀಲ್ಸು ಮಾಡ್ತಾ ಮಾಡ್ತಾ ಯಾವ ಮಟ್ಟಕ್ಕೆ ಬರ್ತಿದ್ದಾರೆ ಕೆಲವರು ಮಹಿಳೆಯರಂದರೆ, ಜಾಸ್ತಿ ಜನ ನೋಡಲಿ ಅಂಥೇಳಿ ಮೊದಲು ಸಾಮಾನ್ಯವಾಗಿ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಬೇರೆ ಮಹಿಳೆಯರು ಸ್ವಲ್ಪ ಮಾಡೋದನ್ನು ನೋಡಿ ಚಿಕ್ಕ ಚಿಕ್ಕ ಬಟ್ಟೆಗಳು ಹಾಕ್ಕೊಂಡು ಜನ ಜಾಸ್ತಿ ನೋಡಬೇಕು, ಎಷ್ಟು ವ್ಯೂವರ್ಸ್ ಆಗಿದೆ, ಎಷ್ಟು ಜನ ಲೈಕ್ ಮಾಡಿದ್ದಾರೆ ಅಂತ ಹೇಳ್ತಾ ಹೇಳ್ತಾ ಇವರು ಒಂಥರ ಸಮಾಜಕ್ಕೂ ಭಯ ಹೋಗ್ಬಿಡುತ್ತೆ, ಗಂಡನ ಮೇಲೇನೂ ಭಯ ಹೊಟ್ಟೋಗುತ್ತೆ, ಇವ್ರ ಯಾವುದ್ರ ಮೇಲೇನೂ ಭಯ ಇಲ್ದಂಗೆ ಅವ್ರ ಜೀವನನೇ ರೀಲ್ಸ್ ಅಂದ್ಕೊಂಡ್ಬಿಟ್ಟು ಅದರಲ್ಲಿ ಬರುವಂಥ ರೀಲ್ಸ್ಗೆ ಬರುವಂಥ ಮೆಸೇಜ್ಗಳು ನೋಡಿಕೊಂಡು ಯಾರೋ ನನಗೆ ಸಿಗ್ಬಿಟ್ಟಿದ್ದಾರೆ ಒಬ್ಬರು ಧೈರ್ಯ ಕೊಡೋವನು ಅಂಥೇಳಿ ಅವ್ರ ಮೇಲೆ ಡಿಪೆಂಡ್ ಆಗಿ ಗಂಡನ್ಸರು ಬಿಟ್ಟುಬಿಟ್ಟು, ಈ ಕಡೆ ಅತ್ತ ಮಾವನ ಬಿಟ್ಬಿಟ್ಟು, ಅಪ್ಪ ಅಮ್ಮನ ಬೈದರು ಅಪ್ಪ ಅಮ್ಮನ ಭಯ ಇಲ್ಲದೆ ಬಿಟ್ಬಿಟ್ಟು, ಸಮಾಜವನ್ನೇ ದೂರ ಇಟ್ಕೊಂಡು ಸಮಾಜದಲ್ಲಿ ಹೆಸರು ಕೆಡಿಸ್ಕೊಂಡು ರೀಲ್ಸ್ ಮಾಡಿಕೊಂಡು ದೇಹ ತೋರಿಸ್ಕೊಂಡು ಎಷ್ಟು ಜನರ ಮಹಿಳೆಯರ ಜೀವನಗಳು ಹಾಳಾಗ್ತಾ ಇದ್ದಾವೆ. ಆ ಮಹಿಳೆಯರು ಮಾಡೋದ್ರಿಂದ ಎಷ್ಟು ಸಾವಿರಾರು ಯುವಕರು ಹಾಳಾಗ್ತಾ ಇದ್ದಾರೆ. ಅದೇ ರೀತಿ ಎಷ್ಟು ಹುಡುಗಿಯರು ರೀಲ್ಸ್ ಮಾಡ್ತಾ ಮಾಡ್ತಾ ಹುಡುಗರಿಗೆ ಅಟ್ರಾಕ್ಷನ್ ಆಗಿ, ಹುಡುಗರಿಗೂ ಹುಡುಗಿಯರ ಪರಿಚಯ ಆಗಿ ಎಷ್ಟು ಹುಡುಗಿಯರ ಲೈಫ್ಗಳು ಹಾಳಾಗ್ತಾ ಇದ್ದಾವೆ. ಯಾವ ರೀತಿ ಟಿಕ್ ಟಾಕ್ ರಾಜ್ಯ ಇದು ಸರ್ಕಾರ ಬ್ಯಾನ್ ಮಾಡಿದೆಯೋ ಆ ರೀತಿ ಇವತ್ತು ರೀಲ್ಸ್ ಬ್ಯಾನ್ ಮಾಡಿಲ್ಲ ಅಂದರೆ ಸುಮಾರು ಜನರ ಜೀವನಗಳು ಹಾಳಾಗ್ತಾಯಿದ್ದಾವೆ, ಸುಮಾರು ಜನರ ಪ್ರಾಣಗಳು ಹೋಗ್ತಾಯಿದ್ದಾವೆ. ದಯಮಾಡಿ ನಿಮ್ಮ ಮನೆಗಳಲ್ಲಿ ಯಾರಾದರೂ ರೀಲ್ಸ್ ಹುಚ್ಚು ಇನ್ನಷ್ಟು ಶುರುವಾತದಲ್ಲಿದ್ದರೆ ತಕ್ಷಣ ನಿಲ್ಲಿಸಿ. ಅವರ ಹುಚ್ಚು ಹೇಗಿರುತ್ತೆ ಅಂದರೆ ಬರ್ತಾ ಬರ್ತಾ ಯಾರಾದರೂ ಅಡ್ಡಿ ಮಾಡಿದ್ರೆ, ಅಪ್ಪ ಅಮ್ಮ ಅಡ್ಡಿ ಮಾಡಿದ್ರು ಅಪ್ಪ ಅಮ್ಮನ ದೂರ ಆಗ್ತಾರೆ, ಗಂಡ ದೂರ, ಶುರುವಾತದಲ್ಲಿ ನಿಲ್ಲಿಸಿಲ್ಲ ಅಂದರೆ ಗಂಡನ ಬಿಡೋಕ್ಕೂ ಶುರು ಆಗ್ತಾರೆ ಹೊರತು ರೀಲ್ಸ್ ಮಾಡೋದು ಮಾತ್ರ ನಿಲ್ಲಿಸಲ್ಲ. ಅದೇ ರೀತಿ ಅಪ್ಪ ಅತ್ತೆ ಮಾವ ಎಲ್ಲ ಅಡ್ಡಿ ಬಂದರೂ ಅವ್ರಿಗೆ ಬಿಡೋಕ್ಕೂ ಶುರು ರೆಡಿ ಆಗ್ತಾರೆ, ಅಣ್ಣ ತಮ್ಮಂದಿರು ಬಿಡೋಕ್ಕೂ ರೆಡಿ ಆಗ್ತಾರೆ. ಹಾಗಾಗಿ ಒಬ್ಬ ಮಗ ಅನ್ನೋರು ಅಪ್ಪ ಅಮ್ಮನ ಬಿಟ್ಟು ರೀಲ್ಸ್ ಮಾಡೋದನ್ನು ಬಿಡಲ್ಲ. ಆ ರೀತಿ ಶುರುವಾಗುತ್ತೆ. ಪ್ರೀತಿಯಿಂದ ಸಾಕಿರೋ ಒಂದು ಮಗಳು ಚೆನ್ನಾಗಿ ವಿದ್ಯಾವಂತರಾಗಿರ್ತಾರೆ. ಈಗಲೇ ನೀವು ನಿಲ್ಲಿಸಿ ರೀಲ್ಸ್ ಮಾಡ್ತೀರಿ, ಇಲ್ಲ ನಿಮ್ಮಿಂದ ದೂರ ಆಗ್ತಾರೆ. ಇದು ಒಂಥರ ಚಿಕ್ಕ ವಿಷಯ ಅಲ್ಲ, ತುಂಬ ಸೂಕ್ಷ್ಮ ವಿಚಾರ ಇದು. ಸೂಕ್ಷ್ಮವಾಗಿ ಯೋಚನೆ ಮಾಡಿ, ಸೂಕ್ಷ್ಮವಾಗಿ ಇದರ ಬಗ್ಗೆ ಚರ್ಚೆ ಮಾಡಿ. ದಯಮಾಡಿ ಯಾರಾದರೂ ನಿಮ್ಮ ಮನೆಗಳಲ್ಲಿ ರೀಲ್ಸ್ ಹುಚ್ಚು ಶುರುವಾತದಲ್ಲಿದ್ದರೆ ನಿಲ್ಲಿಸಿ, ಇಲ್ಲಾಂದರೆ ಆ ರೀಲ್ಸ್ ಮಾಡೋರು ನಿಮ್ಮ ಕೈಗೆ ಸಿಗಲ್ಲ, ದೊಡ್ಡ ಮಟ್ಟಿಗೆ ಹೋಗ್ತಾರೆ. ಹೆಣ್ಮಕ್ಳಾದರೂ ಕೆಟ್ಟ ಚಟಕ್ಕೆ ಹೊರಟೋಗ್ಬಿಟ್ಟಿದ್ದಾರೆ, ಹುಡುಗರಾದರೂ ಬೇರೆ ಬೇರೆ ರೀತಿಗಳಲ್ಲಿ ಮಾಡಿ ಜನರಿಗೆ ಅಟ್ರಾಕ್ಷನ್ ಮಾಡಬೇಕಂತೆ, ಫಾಲೋವರ್ಸನ್ನು ಜಾಸ್ತಿ ಮಾಡ್ಕೋಬೇಕಂತ ಹೇಳಿ ಯುವಕರು ಹುಡುಗರು ಏನೇನು ದೊಡ್ಡ ಮಟ್ಟದಲ್ಲಿ ಸಾಧನೆ ಮಾಡೋಕ್ಕೂ ಜಂಪ್ಸ್ ಮಾಡೋದು, ಬೈಕಿಂಗ್ ಮಾಡ್ಸೋಕೆ ಹೋಗೋದು, ಬೆಟ್ಟಗಳ ಮೇಲೆ ಎಗರಕ್ಕೆ ಹೋಗಿ, ನೀರಿನ ಮೇಲೆ ಎಗರಕ್ಕೆ ಹೋಗಿ ಸತ್ತೋಗ್ತಾ ಇರೋದು ಸಂಖ್ಯೆಗಳು ಜಾಸ್ತಿ ಆಗ್ತಿದ್ದಾವೆ. ಹಾಗಾಗಿ ಅಷ್ಟೇ ಅಲ್ಲ, ಹೆಣ್ಮಕ್ಳು ಚಿಕ್ಕ ಚಿಕ್ಕದಾಗಿ ಸ್ವಲ್ಪ ಸ್ವಲ್ಪ ದೇಹ ತೋರ್ಸ್ಕೊಂಡು ಬರ್ತಾ ಬರ್ತಾ ಅಪ್ಪ ಅಮ್ಮನಿಗೂ ಮರೆತು ಯಾವ ರೀತಿ ಮನೆ ಬಿಟ್ಟು ಅವ್ರಿಗೆ ರೀಲ್ಸ್ ಮಾಡೋದಕ್ಕೋಸ್ಕರ ಬೇಕಾಗಿರುವಂತಹ ಮೇಕಪ್ಗೆ ಬೇಕಾಗಿರುವಂತಹ ವಸ್ತುಗಳನ್ನು ಸಿಕ್ಕಿಲ್ಲ ಅಂದರೆ ಆ ಕಾಸ್ಟ್ಯೂಮ್ಸ್ ಪಡೆಯೋದಕ್ಕೆ ಅವರು ಕೆಟ್ಟ ಚಟಕ್ಕೆ ಹೋಗ್ತಿದ್ದಾರೆ. ತುಂಬ ಸೂಕ್ಷ್ಮವಾಗಿ ಯೋಚನೆ ಮಾಡಿದ್ರೆ ಆ ರೀಲ್ಸ್ಗೆ ಬೇಕಾಗಿರೋದು ಡ್ರೆಸ್ಗಳಿಗಾಗ್ಬೋದು, ಕಾಸ್ಟ್ಯೂಮ್ಸ್ಗಾಗ್ಬೋದು. ಇವತ್ತು ಹೆಣ್ಮಕ್ಳು ದಾರಿ ತಪ್ಪಿ ಅದನ್ನು ಪಡೆಯೋದಕ್ಕೆ ಹೋಗ್ತಿದ್ದಾರೆ. ಕೆಲವೊಂದು ಹೆಣ್ಮಕ್ಳು ಹುಷಾರಾಗಿ ಇದ್ರ ಕಡೆ ಎಚ್ಚರ ವಹಿಸಿ. ಯಾರಾದರೂ ಶುರುವಾತದಲ್ಲಿದ್ದರೆ ರೀಲ್ಸ್ ಮಾಡ್ತಾ ಇರುವಾಗ ನಿಮ್ಮ ಅಕ್ಕ ತಂಗಿಯರಾಗ್ಬೋದು, ನಿಮ್ಮ ಮನೇಲಿರೋ ಹೆಣ್ಮಕ್ಳಾಗ್ಬೋದು, ಹುಡುಗರಾಗ್ಬೋದು, ಯಾರೇ ಆಗ್ಬೋದು, ಅವ್ರಿಗೆ ಕಡ್ಡಾಯವಾಗಿ ಗಲಾಟೆ ಆದರೂ ಪರವಾಗಿಲ್ಲ, ಒಂದ್ಸಲ ನಿಲ್ಲಿಸ್ಬಿಡಿ, ಇಲ್ಲಾಂದ್ರೂ ಪ್ರಾಣಗಳು ಹೋಗ್ತವೆ ಅಂತ ಹೇಳ್ತಾ ಈ ಸುದ್ದಿಯನ್ನು ಪ್ರತಿಯೊಬ್ಬರು ನಿಮ್ಮ ಸ್ನೇಹಿತರಿಗೆ, ಬಂಧುಗಳಿಗೆ, ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ತುಂಬ ಮುಖ್ಯವಾದ ಸಂದೇಶ ಇದು, ನಿರ್ಲಕ್ಷ್ಯ ಬೇಡ. ಹಾಗೆ ಇದು ಸುದ್ದಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ನಮಸ್ಕಾರ.